ಪ್ರಜ್ವಲ್ ಅವ್ರ ಆಕ್ಟಿಂಗ್ ತುಂಬಾ ಖುಷಿ ಆಯ್ತು, ಚೆನ್ನಾಗಿದೆ. ಹಾರರ್ ಮೂವಿ ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿದೆ, ಚೆನ್ನಾಗಿದೆ.
ಕೂಟ್ವಲ್ವಾ, ಚೆನ್ನಾಗಿತ್ತು RR movie. RR movie ಅಂತ ಫಸ್ಟ್ ಐಡಿಯಾ ಇರಲಿಲ್ಲ, ಸಡನ್ ಆಗಿ ಬಂದಿದ್ದು. RR movie ಸ್ವಲ್ಪ ಚೂರು ಜಲ್ ಅಂತೂ ಚೆನ್ನಾಗಿತ್ತು. ಪ್ರಜ್ವಲ್ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಏನಿಲ್ಲ, ಫ್ಯಾಂಟಾಸ್ಟಿಕ್ ಇದೆ ಸರ್. ಪ್ರಜ್ವಲ್ ದೇವರಾಜ್ ಸರ್ ಸಖತ್ತಾಗಿ ಮಾಡಿದ್ದಾರೆ. ಏನಿಲ್ಲ ಸರ್, ಓಕೆ.
ಚೆನ್ನಾಗಿದೆ ಫಿಲಮ್, ಡಿಫ್ರೆಂಟ್ ಆಗಿ ತೆಗ್ದಿದ್ದಾರೆ. ಪ್ರಜ್ವಲ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಗುನೂ ತುಂಬ ಚೆನ್ನಾಗಿ ಮಾಡಿದೆ. ಇದು ಹೊಸ ಟೈಪ್ ಇದೆ, ಫಸ್ಟ್ ಟೈಮ್ ನೋಡಿದ್ದು. ಚೆನ್ನಾಗಿದೆ, ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಫಿಲಮ್, ನೋಡ್ಬೋದು.
ಚೆನ್ನಾಗಿದೆ.
ಮ್ಯಾಮ್, ತುಂಬಾ ಕನ್ಫ್ಯೂಸ್ ಆಗುತ್ತೆ ಸಿನಿಮಾ.
ಹಾ, ಚೆನ್ನಾಗಿದೆಯಪ್ಪ, ಚೆನ್ನಾಗಿದೆ.
RR ಎಲ್ಲ ಹೇಗೆ?
ಹೌದು.
ಚೆನ್ನಾಗಿದೆ. ಹಲೋ, ಫಿಲಮ್ ಇನ್ನೊಂದ್ಸಲಿ ಬಂದು ನೋಡ್ಬೇಕು, ಆ ಥರ ಇದೆ, ಚೆನ್ನಾಗಿದೆ ನೋಡಿ.
ತುಂಬಾ ಕನ್ಫ್ಯೂಸ್ ಆಗುತ್ತೆ.
ಕನ್ಫ್ಯೂಸ್ ಆಗುತ್ತೆ, ಆದ್ರೆ ನೋಡಿದ್ರೆ ಇನ್ನೂ ಅರ್ಥ ಆಗುತ್ತೆ.
ಡಿಫ್ರೆಂಟ್ ಆಗೈತೆ.
ಸಿನಿಮಾ ಚೆನ್ನಾಗಿದೆ. ಪ್ರತಿಯೊಬ್ಬರು ಎಲ್ಲರೂ ಬಂದು ಆಶೀರ್ವಾದ ಮಾಡಬೇಕು ಪ್ರಜ್ವಲ್ ದೇವರಾಜ್ ಸರ್ನ, ನೆಕ್ಸ್ಟ್ ಈ ಲೋಹಿತ್ ಅವನವ್ರನ್ನ. ಈ ಥರ ಸಿನಿಮಾ ಯಾರು ಬರಲ್ಲ, ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟು ಇನ್ನೊಂದು ಕಿತ ನೋಡ್ಬೇಕು ಜನರಸಲ್ಲಿ ಈ ಥರ.
ಸಿನಿಮಾ ನೋಡ್ದಂಗೆ ಕನ್ಫ್ಯೂಸ್.
ಉಪೇನ್ ಹಾಂ, ಸೂಪರ್ ಆಗಿತ್ತು. ಮುಮ್ಮಿಗಿನ ಇದು ಜೋರಾಗಿದೆ ಸ್ವಲ್ಪ.
ಸ್ಕ್ರೀನ್ ಪ್ಲೇ ತುಂಬಾ ಕನ್ಫ್ಯೂಸ್ ಮಾಡುತ್ತೆ.
ಇಲ್ಲ ಇಲ್ಲ, ಸ್ಕ್ರೀನ್ ಪ್ಲೇ ಏನಿಲ್ಲ, ಸ್ವಲ್ಪ ಅರ್ಥ ಮಾಡ್ಬೇಕು ಜನ ಅಷ್ಟೇ, ಇನ್ನೇನಿಲ್ಲ.